ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದ ಬಳಿಯ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಅಂಬರೀಶ್ ರವರ ಕಟೌಟ್ಗೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಿದ ಅಂಬಿ ಅಭಿಮಾನಿಗಳು ಬಳಿಕ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಒಳರೋಗಿಗಳು ಹಾಗೂ ವೈದ್ಯರ ತಂಡಕ್ಕೆ ಹಣ್ಣು ಹಂಪಲು ನೀಡಿ ಸಂಭ್ರಮಿಸಿದರು. ಇದೇ ವೇಳೆ ಮಾತನಾಡಿದ ಅಂಬಿ ಅಭಿಮಾನಿ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎಸ್ಎಲ್ ಲಿಂಗರಾಜು, ಅಂಬರೀಶ್ ಅಣ್ಣ ತಾವು ಬದುಕಿದ್ದವರೆಗೂ ಮಂಡ್ಯದ ಗತ್ತನ್ನು ಉಳಿಸಿದವರು. ಅವರು ರಾಜಕೀಯದಲ್ಲಾಗಲಿ ರಾಜಕೀಯೇತರವಾಗಲಿ ಅಜಾತಶತ್ರುವಾಗಿದ್ದರು. ಹಾಗಾಗಿ ಅವರ ಹುಟ್ಟುಹಬ್ಬವನ್ನು ಪ್ರತಿ ವರ್ಷವೂ ಪಕ್ಷಾತೀತವಾಗಿ ಆಚರಿಸಿಕೊಂಡು ಬರುತ್ತಿದ್ದೇವೆ. ತಮ್ಮ ತಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ವಿವಿಧ ಪಕ್ಷಗಳ ಮುಖಂಡರು, ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಅಂಬರೀಶ್ ಅಭಿಮಾನಿಗಳು ಭಾಗವಹಿಸಿದ್ದರು.
ಹುಟ್ಟುದ್ದಲ್ಲ, ಹುಟ್ಟುದ್ದು, ಹಾ ಹುಟ್ಟುದ್ದು. ಅಂಬರೀಷ್ ಅಭಿಮಾನಿಗಳಲ್ಲಿ ಪ್ರತಿ ವರ್ಷನೂ ಸಹ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ನಿಜಕ್ಕೂ ನಮ್ಮ ನೆಚ್ಚಿನ ನಾಯಕರ ಮೇಲೆ ಹಾಗೂ ಅಂಬರೀಷ್ ಅಣ್ಣವ್ರ ಮೇಲೆ ಏನು ನಾ ಇಲ್ಲಿ ಏನಿದ್ದೀವಿ ತುಂಬಾ ಆತ್ಮೀಯರು. ಯಾಕೆಂದ್ರೆ ಲಿಂಗರಾಜು, ಸುನಿ, ಮಹೇಶು, ಕುಬೇರು ಇನ್ನೊಂದು ಅಂತಲ್ಲ, ಏನ್ ನಾವಿಲ್ಲಿ ಯಾಕೆಂದ್ರೆ ಒಬ್ರು ಇದ್ದಾಗ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಅವರು ಅವರು ತೀರಿ ಸುಮಾರು ವರ್ಷಗಳು ಸಹ ಆದ್ರೂ ಈ ಅಭಿಮಾನ ಇಡೀ ರಾಜ್ಯಾದ್ಯಂತ, ಇಂಡಿಯಾ ಮೋಸ್ಟ್ಲಿ ಭಾರತದ ಮಟ್ಟದಲ್ಲೂ ಸಹ ಕೆಲವು ನಮ್ಮ ಕನ್ನಡಿಗರು ಮಾಡ್ತಾ ಇದ್ದಾರೆ. ನಿಜಕ್ಕೂ ಅವರು ನಡ್ಕೊಂಡ ರೀತಿ ನೀತಿ, ಅವ್ರು ಏನು ಎಲ್ಲರ ಮೇಲೂ ವಿಶ್ವಾಸ ಇಟ್ಟಿದ್ರು, ಅದನ್ನ ಮುಂದಕ್ಕೂ ಹಿಂಗೆ ಉಳಿಸ್ಕೊ ಹೋಗುವ. ಏನ್ ಏನ್ ಈ ದಿನ ಅವ್ರದ ಹುಟ್ಟಿದ ದಿನನ ತುಂಬಾ ಸಡಗರದಿಂದ ಇಲ್ಲೋದ್ರು ಅವರ ಗೌರವಪೂರ್ವಕವಾಗಿ ನಾವು ಆಚರಿಸ್ಕೊ ಬರೋಣ. ಅದೇ ರೀತಿ ನಾವೇನ್ ಅಂಬರೀಷ್ ಅಣ್ಣ ಇಲ್ಲ ಅಂತ ಏನು ನಾವು ಯೋಚನೆ ಮಾಡ್ಬೇಕಾಗಿಲ್ಲ. ಯಾಕೆಂದ್ರೆ ಅವ್ರ ಮನೇಲೆ ಇನ್ನೊಂದು ಜೂನಿಯರ್ ಅಂಬರೀಷ್ ಹುಟ್ಟಿದಾನೆ, ಅವನೇ ಈಗ ನಮ್ಮ ಆ ರೂಪದಲ್ಲಿ ಅವರು ಬಂದಿದ್ದಾರೆ. ಅವ್ರಿಗೆ ಹೆಚ್ಚಿನ ಏನ್ ನಾವು ಅಂಬರೀಷ್ ಅಣ್ಣವ್ರಿಗೆ ಗೌರವ, ಪ್ರೀತಿ, ವಿಶ್ವಾಸ ತೋರಿಸ್ತಿದ್ದು ಅದೇ ರೀತಿ ಅವ್ರ ಮನೆಗೆ ತೋರಿಸುವ ಅಂತ ಹೇಳಿ ಆ ಎಲ್ಲ ಬಂದಿರುವಂತಹ ನಮ್ಮ ತಾಲೂಕಿನ, ಯಾಕೆಂದ್ರೆ ನಮ್ಮ ಸುನಿ ಇರ್ಬೋದು, ಮಹೇಶ್ ಇರ್ಬೋದು, ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ನಾಗರಾಜ್ ಇರ್ಬೋದು, ಮಾದೇಸ್ವಾಮಿ ಇರ್ಬೋದು, ಅವರು ಏನೇ ಆದ್ರೂ ಆ ದಿನಕ್ಕೆ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಶುರು ಮಾಡ್ತಾರೆ. ಅವರು ಎಲ್ಲ ಓಡಾಟ ಅವ್ರ ಶ್ರಮದಿಂದ ಇವತ್ತು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ನಿಜಕ್ಕೂ ಅವ್ರ ಕುಟುಂಬಕ್ಕೆ ಅಂಬರೀಷ್ ಅವರು ಒಳ್ಳೆಯ ಒಂದು ಸ್ವರ್ಗಕ್ಕೆ ಸೇರಿದ್ದಾರೆ. ಅವರೆಲ್ಲರಿಗೂ ನಮ್ಮ ತಾಲೂಕಿನ ಪರವಾಗಿ ಹಾಗೂ ಎಲ್ಲ ಆಗಮಿಸಿರುವ ನನ್ನ ಪತ್ರಕರ್ತರಿಗೆ ಹಾಗೂ ತ- ಎಲ್ಲ ನನ್ನ ಸ್ನೇಹಿತರಿಗೂ ಸಹ ಅಂಬರೀಷ್ ಅಭಿಮಾನಿ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು ಹಾಗೂ ವಂದನೆಗಳು. ಇದೇ ರೀತಿ ಪ್ರತಿ ವರ್ಷನೂ ಸಹ ಮಾಡೋಣ ಅಂತ ಈ ದಿನ ತಮ್ಮೆಲ್ಲರಿಗೂ ನಾನು ಕರೆ ನೀಡಿ ತಮ್ಮೆಲ್ಲರಿಗೂ ಬಂದಿರೋರಿಗೆ ಶುಭ ಕೋರಿ ಈ ಕಾರ್ಯಕ್ರಮ ಮುಗಿಸಿ ಆಸ್ಪತ್ರೆಯಲ್ಲಿ ಆ, ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಇದೆ, ದಯವಿಟ್ಟು ಎಲ್ಲರೂ ಅಲ್ಲಿಗೆ ಬರಬೇಕು ಅಂತ ತಮ್ಮನ್ನು ಕೇಳ್ಕೊತಾ ಇದ್ದೀನಿ. ಕಾಯಿಲ್ಲ ಕಾಯಿಗೆ ಕರ್ಪೂರ ಹಾಕು, ಕರ್ಪೂರ ಹಾಕೋ, ಕರ್ಪೂರ ಹಾಕೋ. ಮಾಡು, ಕರ್ಪೂರ ಮಾಡು.